ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಅನುಬಂಧ ಕಥೆಯ 8ನೇ ಅಧ್ಯಾಯವನ್ನು ಶುರು ಮಾಡೋಣ. ನೀನು ಕೆಲಸ ಮಾಡ್ತಾ ಇರೋ ಕಂಪ್ನಿನಲ್ಲಿ ಇನ್ನೂ ಸಾವಿರಾರು ಜನ ಎಂಪ್ಲಾಯೀಸ್ ಇಲ್ವಾ ಸಾನ್ವಿ? ಅಂಥದ್ರಲ್ಲಿ ನಿನಗೆ ಮಾತ್ರ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟು ಮನೆಯವ್ರಿಗೆಲ್ಲ ಹೀಗೆ ಹೊಸ ಬಟ್ಟೆ ಕೊಟ್ಟು ಹೋದ್ರಲ್ಲ, ಅವ್ರ ಉದ್ದೇಶ ಏನು? ಒಂದು ಹೆಣ್ಣು ಹುಡುಗಿ ನೀನು, ಬಾಸ್ ಜೊತೆ ಹೀಗೆ ಇಷ್ಟು ಆತ್ಮೀಯವಾಗಿರೋದು ನನಗೆ ಹಿಡಿಸ್ಲಿಲ್ಲ. ಸಾನ್ವಿ ತಂದೆಗೆ ಸೂರಜ್ ಮೇಲೆ ಮೊದಲೇ ಅಸಮಾಧಾನ. ತನ್ನ ಮಗನಿಗೆ ಕೆಲಸ ಕೊಡದೇ ಇರೋ ಕಂಪನಿಯ ಮಾಲೀಕ ಅಲ್ವೇ ಅವನು? ಸಾಲದ್ದಕ್ಕೆ ಈಗ ಮನೆಗೆ ಬಂದಿದ್ದವನು ಸಾನ್ವಿನ ವಹಿಸ್ಕೊಂಡು ಮಾತಾಡುವಾಗ ಅವನ ಬಗ್ಗೆ ಹೇಗೆ ತಾನೇ ಒಳ್ಳೆ ಅಭಿಪ್ರಾಯ ಮೂಡೋಕೆ ಸಾಧ್ಯ? ಅಪ್ಪ, ಬೇರೆ ಸ್ಟಾಫ್ಗಳ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ನಾನು ಅವ್ರ PA ಅಲ್ವಾ, ಅದಕ್ಕೆ ಸ್ವಲ್ಪ ಸ್ಪೆಷಲ್ ಟ್ರೀಟ್ಮೆಂಟ್ ಅಷ್ಟೇ ಎಂದವಳು ಮತ್ತೆ TV ಮುಂದೆ ಕೂತಳು. ತನಗೆ ಮತ್ತು ತನ್ನ ಕುಟುಂಬದವರಿಗೆ ಮಾತ್ರನೇ ಹೀಗೆ ಆಮಂತ್ರಣ ನೀಡಿ ಉಡುಗೊರೆ ಕೊಟ್ಟ ತನ್ನ ಬಾಸ್ನ ಉದ್ದೇಶ ಏನು ಎಂಬ ಯೋಚನೆ ಕೂಡ ಮಾಡದ ಸಾನ್ವಿ ತಲೆನಲ್ಲಿ ಓಡ್ತಾ ಇದ್ದಿದ್ದು ಒಂದೇ ವಿಚಾರ. ಯಾಕೆ ಸರ್ ನನಗೆ ಹಾಗೆ ಹೇಳಿದ್ದು? ಅವ್ರು ಯಾಕೆ ನನಗೆ ಸರ್ಪ್ರೈಸ್ ಕೊಡಬೇಕು? ಹೋ, ಅವತ್ತು ಕೇಳಿದ್ರು ಅಲ್ವಾ ನಿನಗೆ ಕೋಪ ಬಂದಾಗ ಏನು ಗಿಫ್ಟ್ ಕೊಡಬೇಕು ಅಂತ? ನಾನಾಗ ಚಾಕ್ಲೇಟ್ ಅಂದಿದ್ದೆ. ಮೋಸ್ಟ್ಲಿ ನನಗಿವತ್ತು ಬೇಜಾರಾಗಿದ್ದಕ್ಕೆ ಅವರು ಚಾಕ್ಲೇಟ್ನ ಗಿಫ್ಟ್ ಹಾಕ್ಕೊಡ್ಬಹುದು. ತಲೆ ತುಂಬ ಸರ್ಪ್ರೈಸ್ ವಿಚಾರ ಹಿಡಿದು ಕೂತಿದ್ಲು. ಏನೇ ಸಾನ್ವಿ, ಕೆಲಸ ಹೋಯ್ತಾ? ನನಗೆ ಗೊತ್ತಿತ್ತು ನೋಡು, ನಿನ್ನಂಥ ಮಾತಿನ ಮಲ್ಲಿ ಜಗಳಗಂಟಿನ ಅಷ್ಟು ದೊಡ್ಡ ಕಂಪ್ನಿನಲ್ಲಿ ಜಾಸ್ತಿ ದಿನ ಇಟ್ಕೊಳ್ಳಲ್ಲ ಅಂತ. ಕುಂಕಾಡುತ್ತಾ ಬಂದ ತನ್ನ ಅತ್ತೆ ಸೌಭಾಗ್ಯ ಅವರಿಗೆ ಏನೂ ಉತ್ತರ ಕೊಡದೆ ತನ್ನ ರೂಮ್ ಸೇರಿಕೊಂಡ್ಲು ಸಾನ್ವಿ. ಆದರೆ ಅನುಪಮ ಅವರಿಗೆ ಬೇಸರ ಆಗಿತ್ತು, ಎಲ್ಲರೂ ಯಾಕೆ ತಮ್ಮ ಮಗಳು ಬಗ್ಗೆ ಕುಂಕಾಡ್ತಾರೆ ಎಂದು. ಅದಕ್ಕೆ ತಕ್ಷಣ ಸೂರಜ್ ಕೊಟ್ಟು ಹೋಗಿದ್ದ ಬಟ್ಟೆಗಳನ್ನು, ಬ್ಯಾಗ್ಗಳನ್ನು ಸೌಭಾಗ್ಯ ಅವರ ಮುಂದೆ ಹಿಡಿದು, ನನ್ನ ಮಗಳ ಕೆಲಸ ಎಲ್ಗೂ ಹೋಗಿಲ್ಲ, ಅವಳ ಬಾಸ್ ಮದುವೆ, ಅದಕ್ಕೆ 2 ದಿನ ಆಫೀಸಿಗೆ ರಜೆ. ಸಾನು ಬಾಸ್ ಖುದ್ದಾಗಿ ಅವರ ಮದುವೆಗೆ ಆಮಂತ್ರಣ ನೀಡಿದ್ದಲ್ಲದೆ ಮನೆಯವ್ರಿಗೆಲ್ಲ ಉಡುಗೊರೆ ಕೊಟ್ಟು ಹೋಗಿದ್ದಾರೆ ನೋಡಿ ಎಂದರು. ಸೌಭಾಗ್ಯ ಕವರ್ಗಳಲ್ಲಿದ್ದ ಬಟ್ಟೆಗಳನ್ನು ತೆಗೆದು ಒಂದೊಂದು ಬಟ್ಟೆಗಳನ್ನು ಕೈನಲ್ಲಿ ಮುಟ್ಟಿ ಮುಟ್ಟಿ ನೋಡ್ತಾ, ಅತ್ತಿಗೆ ಇವೆಲ್ಲವೂ ದುಬಾರಿ ಸಿಲ್ಕ್ ಬಟ್ಟೆ, ಇದೇನಿದು ಅಣ್ಣನ ಪಂಚೆ ಶಲ್ಯಾನೇ ಸಾವಿರಾರು ರೂಪಾಯಿದು, ನಿಮಗೆ ಕೊಟ್ಟಿರೋ ಸೀರೆ 20,000ದ್ದಾ? ನಿಮ್ಮ ಜೀವಮಾನವೆಲ್ಲ ಜೀತ ಮಾಡಿದ್ರು ಇಂಥದ್ದೊಂದು ಸೀರೆ ನಿಮಗೆ ಕೊಳ್ಳೋದು ಸಾಧ್ಯನಾ? ಇನ್ನು ಇದು ಸಾನ್ವಿಗೆ ಅಂತ ತೆಗೆದ ಸೀರೆ 60,000 ಅಂತ ಇದೆ. ಈ ಲೆಹೆಂಗಾ ರೇಟ್ ನೋಡಿ ಹತ್ತತ್ರ ಲಕ್ಷ ರೂಪಾಯಿ. ಇಷ್ಟೆಲ್ಲ ನಿಮ್ಮ ಮಗಳಿಗೆ ಯಾಕೆ ಕೊಟ್ಟಿದ್ದವರು? ನಿಮ್ಮ ಮಗಳು PA ಕೆಲಸ ಮಾತ್ರ ಮಾಡೋದಾ ಅಥವಾ ಅಂತ ಹೇಳಿದ್ರು. ಅತ್ತೆಯ ಮಾತು ಎಲ್ಲಿಂದ ಎಲ್ಗೋ ಹೋಗ್ತಿದೆ ಅಂತ ಅರಿತ ಸಾನ್ವಿ ರೂಮಿನಿಂದ ಹೊರಬಂದು ಸ್ವಲ್ಪ ಗಡುಸಾಗಿಯೇ ನೋಡಿದ್ಲು. ಅತ್ತೆ, ಸೂರಜ್ ಸರ್ ತುಂಬ ಶ್ರೀಮಂತರು, ಅವರಿಗೆ ಈ ಸಾವಿರದಲ್ಲಿ ಬಟ್ಟೆ ತೆಗೆಯೋದು ಮಾಮೂಲಿ ವಿಷಯ. ಇಂಥ ಸಣ್ಣ ವಿಷಯಕ್ಕೆಲ್ಲ ನೀವು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ. ಈಗ ನಿಮ್ಮ ಮಗ ಕೆಲಸ ಅಂತ ಊರು ಊರು ಸುತ್ತುವಾಗ ನಾನು ಬಂದು ಹೀಗೆ ಪ್ರಶ್ನೆ ಮಾಡ್ತೀನಾ? ಇಲ್ಲ ಅಲ್ವಾ? ನನ್ನ ಬಾಸ್ ತುಂಬ ಒಳ್ಳೆಯವರು, ಅದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡದೆ ಹೀಗೆ ತಮ್ಮ ಕೆಲಸಗಾರರಿಗೆ ಅಂತ ಖರ್ಚು ಮಾಡ್ತಾರೆ, ತಿಳಿತಾ ಎಂದು ಹೇಳಿ ಮತ್ತೆ ರೂಮ್ ಸೇರಿದ ಹುಡುಗಿ ಫೋನ್ ಮಾಡಿದ್ದು ಸೂರಜ್ಗೆ.
ನೀರಜ್ ಆಗಲಿ ಚಾರ್ವಿಕಾ ಆಗಲಿ ಈ ಮಟ್ಟಕ್ಕೆ ಇಳಿಬಹುದು ಅನ್ನೋ ಕಲ್ಪನೆ ಕೂಡ ನನಗಿರಲಿಲ್ಲ ಅಂತ ದಿಂಬಿನ ಮೇಲೆ ತಲೆ ಇಟ್ಟು ಸೂರ್ದಿಟ್ಟಿಸ್ತಾ ಯೋಚಿಸ್ತಿದ್ದ ಸೂರಜ್. ತಾನು ಯಾವುದೋ ಕೋಪದಲ್ಲಿ ತನಗೆ ಸಾನ್ವಿ ಇಷ್ಟ, ಅವಳನ್ನು ಹೇಗೆ ಬೇಕಾದರೂ ಮುದ್ದಿಸ್ತೀನಿ ಅಂತ ಹೇಳಿದ್ದನ್ನು ಅದು ಯಾವ ಮಾಯೆನಲ್ಲಿ ನೀರಜ್ ರೆಕಾರ್ಡ್ ಮಾಡಿಬಿಟ್ನೋ. ಆ ವಿಡಿಯೋನ ಸೂರಜ್ಗೆ ತೋರಿಸಿ, ನೀನು ಮದುವೆಯಾಗಿ ಹೆಂಡತಿ ಜೊತೆ ಹಾಯಾಗಿರೋಕೆ ನಾನು ಬಿಡಲ್ಲ. ನೀನು ಚಾರ್ವಿಕಾ ಕತ್ತಿಗೆ ತಾಳಿ ಕಟ್ಟಿದ ಮರುಕ್ಷಣ ಮದುವೆ ಮನೆಯಲ್ಲಿ ಎಲ್ಲರ ಎದುರು ಈ ವಿಡಿಯೋ ಪ್ಲೇ ಮಾಡ್ತೀನಿ. ಆಗ ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಜನ ಪ್ರಶ್ನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಆ ಸಾನ್ವಿ ಮಾನ ಮರ್ಯಾದೆ ಸಹ ಬೀದಿ ಪಾಲಾಗತ್ತೆ. ಇನ್ನು ಅವಳನ್ನು ಮದುವೆ ಆಗೋದಕ್ಕೆ ಯಾರು ತಾನೇ ಮುಂದೆ ಬರ್ತಾರೆ? ಆಗ ಪಾಪ ಅಂತ ಬೇಕಾದರೆ ನಾನು ಅವಳನ್ನು ಇಟ್ಕೋತೀನಿ. ಯಾವಾಗಲೂ ಮಿಸ್ಟರ್ ಪರ್ಫೆಕ್ಟ್ ಆಗಿರಬೇಕು ಅಂತ ಆಸೆ ಪಡೋನು ನೀನು. ಚಾರ್ವಿಕನ್ನ ಮದುವೆ ಆಗಿ ನಿನ್ನ ಪಿಯನ್ನ ಮುದ್ಸೋ ಇಂಪರ್ಫೆಕ್ಟ್ ಬಾಸ್ ಆ್ಯಂಡ್ ಗಂಡನಾಗಿ ಸೊಸೈಟಿನಲ್ಲಿ ಛೀ ತೂ ಅನ್ಸ್ಕೊಳ್ತೀಯಾ? ಇದೆಲ್ಲ ಬೇಕಾ ಬ್ರೋ ನಿನಗೆ? ನೀನು ಸಾನ್ವಿಗೆ ಒಳ್ಳೆ ಬಾಸ್, ಮನೆಗೆ ಒಳ್ಳೆ ಮಗ, ಚಾರ್ವಿಕಂಗೆ ಒಳ್ಳೆ ಬಾಯ್ ಫ್ರೆಂಡ್. ಆದರೆ ಸದ್ಯಕ್ಕೆ ನೀನು ಒಳ್ಳೆ ಅಣ್ಣನಾಗಿ ಮಾತ್ರ ಉಳಿದು ನಾಡಿದ್ದು ಮದುವೆ ಮಂಟಪದಲ್ಲಿ ಕೊನೆ ಗಳಿಗೆನಲ್ಲಿ ನನಗೆ ಚಾರ್ವಿಕಾ ಜೊತೆಗೆ ಮದುವೆ ಆಗೋಕ್ಕಿಷ್ಟ ಇಲ್ಲ, ಚಾರ್ವಿಕಾ ಅಂತಲ್ಲ, ನನಗೆ ಯಾರ ಜೊತೆಗೂ ಮದುವೆ ಆಗೋಕ್ಕಿಷ್ಟ ಇಲ್ಲ ಅಂತ ಹೇಳಬೇಕು. ಸರಿನಾ ಬ್ರೋ? ಇದರಿಂದ ಏನು ಉಪಯೋಗ ಅಂತ ಯೋಚನೆ ಮಾಡ್ತಾ ಇದ್ದೀಯಾ? ಇದರಿಂದ ಅಪ್ಪ ಅಮ್ಮನ ಎದುರು ನೀನು ಸಣ್ಣವನಾಗ್ತೀಯ, ನನಗಷ್ಟು ಸಾಕು. ಹಾಗಂತ ನೀನು ಜೀವನ ಪೂರ್ತಿ ಒಂಟಿಯಾಗಿರೋದು ಬೇಡ. ಒಂದು ಸಲ ಆ ಗುಂಗುರು ಕೂದಲಿನ ಚೆಲುವೆ ಸಾನ್ವಿ ನನ್ನವಳಾಗಬೇಕು. ಅದು ಒಂದು ರಾತ್ರಿಗಾದರೂ ಸರಿ. ಅವಳು ನನ್ನ ಹತ್ರ ಬರೋ ಹಾಗೆ ನೀನೇ ಏನಾದರೂ ಮಾಡಬೇಕು. ನನ್ನ ಆಸೆ ಈಡೇರಿದ ಮೇಲೇ ನೀನು ಮದುವೆ, ಹನಿಮೂನ್, ಮಕ್ಕಳು ಅಂತ ಯೋಚನೆ ಮಾಡೋಕ್ಕಾಗೋದು. ಇಲ್ಲ ನನ್ನ ಪಾಡಿಗೆ ನಾನು ಮದುವೆ ಆಗ್ತೀನಿ ಅಂದರೆ ನಿನ್ನದು ಜೊತೆಗೆ ನಿನ್ನ PA ಮರ್ಯಾದೆ ಎಲ್ಲರೆದುರು ಹರಾಜಾಗುತ್ತೆ ಎಂದು ಧಮಕಿ ಹಾಕಿದ್ದ. ಆದರೆ ಅವನ ಧಮಕಿಗೆ ಹೆದರದ ಸೂರಜ್, ನಾನು ಮದುವೆ ಆಗೇ ಆಗ್ತೀನಿ, ನಾನು ಹುಡುಗಿಗೆ ತಾಳಿ ಕಟ್ಟಿದ ತಕ್ಷಣ ಆ ವಿಡಿಯೋ ಪ್ಲೇ ಮಾಡ್ತೀಯಾ ಅಲ್ವಾ, ಮಾಡು ಮಾಡು, ನನಗೂ ಅದೇ ಬೇಕಿರೋದು ಎಂದು ಹೇಳಿದಾಗ ಮತ್ತಷ್ಟು ಕೋಪಗೊಂಡು ಬುಸುಗುಟ್ಟು ಜಾಗ ಖಾಲಿ ಮಾಡಿದ್ದ ನೀರಜ್. ತಮ್ಮನ ಎದುರಿಗೆ ಸೋಲೊಪ್ಕೊಳ್ದೇ ಇದ್ರೂ ಸಾನ್ವಿ ಇಮೇಜ್ ಬಗ್ಗೆ ಯೋಚನೆ ಮಾಡಿದ ಸೂರಜ್ ಚಾರ್ವಿಕಾಗೆ ಕರೆ ಮಾಡಿ ನೀರಜ್ ತನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿದ ವಿಷಯ ತಿಳಿಸಿ ಈಗಲೇ ನಾವು ಮದುವೆ ಆಗೋದು ಬೇಡ ಅಂತ ಹೇಳ್ದ. ಸೂರಜ್ ಎಲ್ಲಿ ಕೈ ತಪ್ಪು ಹೋಗ್ತಾನೋ ಅನ್ನೋ ಆತಂಕದಲ್ಲಿ ಇರೋ ಚಾರ್ವಿಕಾ, ಆ ಭಿಕಾರಿಗೋಸ್ಕರ ನಾವ್ಯಾಕೆ ಮದುವೆ ಕ್ಯಾನ್ಸಲ್ ಮಾಡಿಕೊಂಡು ನಮ್ಮ ಖುಷಿನ ತ್ಯಾಗ ಮಾಡಬೇಕು? ಹೋದರೆ ಅವಳ ಮಾನ ಮರ್ಯಾದೆ ತಾನೇ ಹೋಗೋದು. ಈಗ ನೀನು ನನ್ನ ಮದುವೆ ಆಗದೆ ಇದ್ದರೆ ನಾನು ನಿನ್ನ ಹೆಸರು ಬರೆದು ಸೂಸೈಡ್ ಮಾಡ್ಕೋತೀನಿ ಅಷ್ಟೇ. ಸೂರಜ್ಗೆ ಬೆದರಿಕೆ ಹಾಕಿ ಅಳೋದಕ್ಕೆ ಶುರು ಮಾಡಿದ್ಲು. ಈಗ ಮದುವೆಯಾಗಲು ಒಪ್ಪಿಗೆ ಕೊಡದೆ ಬೇರೆ ದಾರಿ ಕಾಣಲಿಲ್ಲ ಸೂರಜ್ಗೆ. ಮದುವೆಗೆ ಇನ್ನೆರಡು ದಿನ, ಚೆನ್ನಾಗಿ ರೆಸ್ಟ್ ಮಾಡಿ ಒಳ್ಳೆ ನಿದ್ದೆ ಮಾಡು, ನಿನ್ನ ಬ್ಯೂಟಿಗೆ ಸ್ಲೀಪ್ ತುಂಬ ಇಂಪಾರ್ಟೆಂಟ್ ಅಲ್ವಾ ಅಂತ ಚಾರ್ವಿಕಾಗೆ ಹೇಳಿದ ಸೂರಜ್ ಮನಸ್ಸಿನಲ್ಲಿ ಸುನಾಮಿ ಎದ್ದಿರುವುದಂತೂ ಸುಳ್ಳಲ್ಲ.
ನಾನೀಗ ತಗೊಂಡಿರೋ ತೀರ್ಮಾನ ಸರಿಯಾದದ್ದೋ ಇಲ್ಲವೋ ಅನ್ನೋ ಗೊಂದಲವಂತೂ ಇದ್ದೇ ಇದೆ ಸೂರಜ್ಗೆ. ಇದರ ಬಗ್ಗೆಯೇ ಯೋಚಿಸುತ್ತಾ ತನ್ನ ಯೋಜನೆಯ ಬಗ್ಗೆ ಇನ್ನೊಮ್ಮೆ ಮನಸ್ಸಿನಲ್ಲಿ ವಿಚಾರ ಮಾಡ್ತಾ ಮಲಗಿದ್ದ ಸೂರಜ್ನ ವಾಸ್ತವಕ್ಕೆ ತಂದಿದ್ದು ಸದ್ದು ಮಾಡಿದ ಅವನ ಮೊಬೈಲ್. ಗೊಣಕೊಳ್ತಾನೆ ಕಾಲ್ ರಿಸೀವ್ ಮಾಡಿದವನಿಗೆ ಆ ಕಡೆಯಿಂದ ಕೇಳಿಸಿದ್ದು ಸರಪಟಾಕಿಯ ಹಾಗೆ ಒಂದೇ ಸಮನೆ ಮಾತನಾಡ್ತಾ ಇದ್ದ ಸಾನ್ವಿ. ಸರ್, ನೀವ್ಯಾಕೆ ಹೀಗೆ ಮಾಡಿದ್ದು? ಅಷ್ಟೊಂದು ದುಬಾರಿ ಬಟ್ಟೆ ಕೊಡೋ ಅಗತ್ಯ ಏನಿತ್ತು? ಇಲ್ಲ ಕೊಟ್ಟಿದ್ದೇ ಆದರೂ ಅದರ ರೇಟ್ ಯಾಕೆ ಕಿತ್ಕೊಡ್ಬೇಕಾಗಿತ್ತು? ಇದೇ ವಿಚಾರಕ್ಕೆ ಇಲ್ಲಿ ನಮ್ಮ ಮನೆಯಲ್ಲಿ ಏನೇನೋ ಮಾತಾಡ್ತಾ ಇದ್ದಾರೆ ಸರ್ ಎಂದಳು. ಸಾನ್ವಿ ಮಾತು ಕೇಳಿ ಹಣೆ ತೀಡ್ಕೊಂಡವನು, ಸಾರಿ ಸಾನ್ವಿ, ನಾನಿದ್ರ ಬಗ್ಗೆ ಯೋಚನೆ ಮಾಡಲೇ ಇಲ್ಲ. ಕಣ್ಣಿಗೆ ಚೆನ್ನಾಗಿ ಕಂಡು ಬಟ್ಟೆ ಅಂತ ತೊಗೊಂಡು ಬಂದುಬಿಟ್ಟೆ. ನಿಮ್ಮ ಮನೆಯವ್ರ ಹತ್ರ ನಾನು ಮಾತಾಡ್ತೀನಿ, ಅಗತ್ಯ ಬಿದ್ದರೆ ಸಾರಿ ಕೇಳ್ತೀನಿ ಎಂದ. ನೀವೇನು ಸರ್ ಯಾವಾಗಲೂ ಹೀಗೆ ಸಾರಿ ಕೇಳ್ತೀನಿ ಅನ್ನೋದು? ನೀವು ನನ್ನ ಬಾಸ್, ಹಾಗೆಲ್ಲ ಸುಮ್ಮ ಸುಮ್ಮನೆ ಯಾರೆದುರು ನಿಂತು ಸಾರಿ ಕೇಳಬಾರ್ದು. ನೀವಿಷ್ಟೊಂದು ಖರ್ಚು ಮಾಡೋ ಅಗತ್ಯ ಇರಲಿಲ್ಲ ಅಂತ ಹೇಳೋಕೆ ಕಾಲ್ ಮಾಡಿದೆ ಅಷ್ಟೇ. ಆಮೇಲೆ ಇನ್ನೊಂದು ವಿಷಯ ಕೇಳಬೇಕಿತ್ತು. ನೀವ್ಯಾಕೆ ಬರೀ ಮದುವೆಗೆ ನನ್ನ ಇನ್ವೈಟ್ ಮಾಡಿದ್ದು? ನಾಳೆಯಿಂದ ನಡೆಯೋ ಮೆಹಂದಿ, ವರಪೂಜೆ ಇದ್ಯಾವುದಕ್ಕೂ ನಂಗೆ ಎಂಟ್ರಿ ಇಲ್ವಾ ಎಂದು ಸಾನ್ವಿ ಬೇಸರದಿಂದ ಕೇಳ್ತಾ ಇದ್ರೆ, ಅಯ್ಯೋ ಹುಚ್ಚು ಹುಡುಗಿ, ನಾಳೆಯಿಂದನೇ ಬಾ, ಅದಕ್ಕೇನಂತೆ? ನಿಮ್ಮ ಮನೆಯವರು 3 ದಿನ ನೀನು ಇಲ್ಲೇ ರೆಸಾರ್ಟ್ನಲ್ಲಿರೋದಕ್ಕೆ ಒಪ್ಪಿಗೆ ಕೊಡ್ತಾರೋ ಇಲ್ವೋ ಅಂತ ಮದುವೆ ಕರೆದದ್ದು, ನಾಳೆನೇ ಬರ್ತೀಯಾ, ಕಾರ್ ಕಳಿಸ್ಕೊಡ್ಲಾ ಅಂತ ಕೇಳಿದ್ದ ಸೂರಜ್. ಸೂರಜ್ ಹೇಳಿದ್ದರ ಬಗ್ಗೆ ಯೋಚಿಸಿದ್ದ ಸಾನ್ವಿ, ಬೇಡ ಬಿಡಿ ಸರ್, 3 ದಿನ ನಾನು ರೆಸಾರ್ಟ್ನಲ್ಲಿ ಇರೋದು ಕಷ್ಟ, ಮದುವೆ ದಿನ ಬರ್ತೀನಿ. ನೀವು ಕಾರ್ಡ್ ಕೊಟ್ಟಿಲ್ಲ ಅಲ್ವಾ, ಅದಕ್ಕೆ ಲಗ್ನ ಯಾವ ಟೈಮ್ಗೆ ಅಂತ ಗೊತ್ತಿಲ್ಲ ಎಂದಳು ಸಾನ್ವಿ. ಹೌದಲ್ವಾ, ನಾನು ಟೈಮ್ ಹೇಳಲೇ ಇಲ್ಲ, ಬೆಳಗ್ಗೆ 8ಕ್ಕೆ ರೆಡಿ ಇರಿ. ಸರಿ, ಈಗ ನನಗೆ ಸ್ವಲ್ಪ ಕೆಲಸ ಇದೆ, ಬಾಯ್ ಸಾನ್ವಿ ಎಂದ Suraj. Take care sir, bye ಅಂತ ಹೇಳಿ ಸಾನ್ವಿ ಕರೆ ತುಂಡರಿಸಿದ ತಕ್ಷಣ ನಿಟ್ಟುಸಿರು ಬಿಟ್ಟ ಸೂರಜ್, ಸದ್ಯ ನಾಳೆ ಬರ್ತೀನಿ ಅನ್ನಲಿಲ್ಲ, ನೀರಜ್ನಿಂದ ಇವಳನ್ನು ಕಾಪಾಡೋದು ಕಷ್ಟ ಆಗ್ತಾ ಇತ್ತು ಅಂತ ಮತ್ತೆ ದಿಂಬಿಗೊರಗಿ ತನ್ನ ಯೋಜನೆ ಬಗ್ಗೆಯೇ ವಿಚಾರ ಮಾಡ್ತಾ ನಿದ್ರೆಗೆ ಜಾರಿದ್ದ. ಮೆಹಂದಿ, ಸಂಗೀತ್, ವರಪೂಜೆ ಸಂಭ್ರಮಗಳಲ್ಲಿ 2 ದಿನ ಉರುಳಿ ಹೋಗಿ ಮದುವೆ ದಿನ ಬಂದೇ ಬಿಟ್ಟಿತ್ತು. ವರ್ಮಾ ಕುಟುಂಬದ ಇಬ್ಬರು ರಾಜಕುಮಾರರ ಮದುವೆ ಒಂದೇ ದಿನ ನಡೀತಾ ಇರುವಾಗ ಅಲ್ಲಿ ವೈಭವಕ್ಕೆ ಕೊರತೆ ಇರೋದಕ್ಕೆ ಸಾಧ್ಯನೇ? ವಿಧ ವಿಧವಾದ ಪುಷ್ಪ, ಕೃತಕ ದೀಪಗಳಿಂದ ಸಜ್ಜಾಗಿರುವ ಮಂಟಪದ ಮೆರುಗನ್ನು ಕಣ್ತುಂಬಿಕೊಳ್ಳಲು 2 ಕಣ್ಣುಗಳು ಸಾಲದು ಅನ್ನೋ ಹಾಗೆ ಇತ್ತು. ಈ ಮಂಟಪಗಳಲ್ಲಿ ಯುವರಾಜ್, ನೀತಾ ಜೋಡಿ ಜೊತೆಗೆ ಸೂರಜ್, ಚಾರ್ವಿಕಾ ಕೂಡ ಹಸೆಮಣೆ ಏರಿದ್ರು. ಆದರೆ ಸೂರಜ್ ಗಳಿಗೆಗೊಮ್ಮೆ ತನ್ನ ಕೈಗಡಿಗಾರ ನೋಡ್ಕೊಳ್ತಾನೇ ಇದ್ದ. 8 ಗಂಟೆಗೆ ಅವರು ಹೊರಟಿರುವ ಬಗ್ಗೆ ಡ್ರೈವರ್ ವಿಷಯ ತಿಳಿಸಿದ್ದಾನೆ. ಅಂದರೆ ಇಷ್ಟೊತ್ತಿಗೆ ಅವರಿಲ್ಲಿ ತಲುಪಿರಬೇಕಾಗಿತ್ತು. ಆದರೆ ಎಲ್ಲಿ ಹೋದರು? ನೀರಜ್ ಏನಾದರೂ ತೊಂದರೆ ಮಾಡಿರಬಹುದಾ? ಸಾನ್ವಿ ಇನ್ನೂ ರೆಸಾರ್ಟ್ ತಲುಪಿಲ್ದಿದ್ದಕ್ಕೆ ಸೂರಜ್ನ ಯೋಚನೆ ಎತ್ತೆತ್ತಲೋ ಸುಳಿದಾಡ್ತಾ ಇತ್ತು. ಆದರೆ ಅವನ ಭಯ ಶಮನವಾದದ್ದು ಮಂಟಪದತ್ತ ಹೆಜ್ಜೆ ಹಾಕ್ತಾ ಬರ್ತಾ ಇರುವ ಸಾನ್ವಿನ ಕಂಡು.
ತಾನು ಅವಳಿಗೆ ಕೊಡಿಸಿದ್ದ ಲೆಹೆಂಗಾ ತೊಟ್ಟು ಬಂದಿರುವ ಹುಡುಗಿಯನ್ನ ಕಂಡ ಸೂರಜ್ ಕಣ್ಣು ಮಿಟುಕಿಸೋದನ್ನೇ ಮರ್ತಂತೆ ಅವಳನ್ನೇ ನೋಡ್ತಾ, ಬ್ಯೂಟಿಫುಲ್, ಅಂತೂ ಕೊನೆಗೆ ಬಂದ್ಲಲ್ಲ, ನನ್ನ ಕಾಯುವಿಕೆ ಅಂತೂ ಕೊನೆಯಾಯಿತು ಎಂದು ಪಕ್ಕದಲ್ಲಿ ಕೂತಿದ್ದ ಚಾರ್ವಿಕಾಗೆ ಕೇಳಿಸೋ ಹಾಗೇನೆ ಹೇಳಿದ್ದ. ಏನಿದು ಬೇಬಿ, ನಾನು ಇಲ್ಲಿರುವಾಗ ನೀನು ಆ ಮಿಡಲ್ ಕ್ಲಾಸ್, ವೆಯ್ಟ್ ವೆಯ್ಟ್, ಆ ಮಿಡಲ್ ಕ್ಲಾಸ್ ಹತ್ರ ಆ ಡಿಸೈನರ್ ಲೆಹೆಂಗಾ ಎಲ್ಲಿಂದ ಬಂತು ಎಂದಳು ಚಾರ್ವಿಕಾ. ನಾನೇ ಕೊಡಿಸಿದ್ದು, ನನ್ನ ಸೆಲೆಕ್ಷನ್ ಚೆನ್ನಾಗಿದೆ ಅಲ್ವಾ? ಬಟ್ ನನಗೊಂದು ಡೌಟು, ಆ ಬಟ್ಟೆಯಿಂದ ಸಾನ್ವಿ ಸೌಂದರ್ಯ ಹೆಚ್ಚಾಗಿದೆಯಾ ಅಥವಾ ಸಾನ್ವಿ ಹಾಕಿರೋದಕ್ಕೆ ಬಟ್ಟೆ ಮೆರುಗು ಹೆಚ್ಚಿರೋದಾ ಎಂದ. ಸೂರಜ್ ಬಾಯಲ್ಲಿ ಈ ಮಾತುಗಳನ್ನು ಕೇಳಿದ್ದೇ ತಡ, what is this baby, ಹೋಗಿ ಹೋಗಿ ಆ ಬಿಕಾರಿ ಬಗ್ಗೆ ಹೀಗೆಲ್ಲ ಮಾತಾಡೋದಾ ನೀನು? ಇವತ್ತೇ ಲಾಸ್ಟ್, ನಾಳೆಯಿಂದ ನಾನು ಹೇಳಿದ ಹಾಗೇನೆ ನೀನು ಕೇಳಬೇಕು, ಇಲ್ಲಾಂದರೆ ನಾನು ಸುಮ್ಮನೆ ಇರಲ್ಲ. ಹೇಗಿದ್ದರೂ ಮದುವೆ ಆಗ್ತಾ ಇದೆ, ಗಂಡನನ್ನು ಮೊದಲ ದಿನದಿಂದಲೇ ಹದ್ಬಸ್ನಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಚಾರ್ವಿಕಾದು. ಇವತ್ತು ಮದುವೆ ಮುಗೀಲಿ, ಆಮೇಲೆ ಎಲ್ಲ ನನ್ನ ಹೆಂಡತಿ ಹೇಳಿದ ಹಾಗೆ ನಸು ನಗುತ್ತಲೇ ಹೇಳಿದ ಸೂರಜ್ ತನ್ನ ಮೊಬೈಲ್ ರಿಂಗ್ ಆಗಿದ್ದಕ್ಕೆ ಸಾನ್ವಿನ ಕೈ ಸನ್ನೆ ಮಾಡಿ ಮಂಟಪದ ಹತ್ತಿರ ಕರೆದ. ಸಾನ್ವಿ, ಈ ಕಾಲ್ ತುಂಬ ಇಂಪಾರ್ಟೆಂಟ್, ಸ್ವಲ್ಪ ರಿಸೀವ್ ಮಾಡು ಅಂತ ಹೇಳ್ದ. ಅವನ ಕೈನಿಂದ ಮೊಬೈಲ್ ಪಡೆಯಲು ಹಸೆಮಣೆ ಏರಿದ ಸಾನ್ವಿ ಅವನ ಸನಿಹಕ್ಕೆ ಬರಲು ಅವಳ ಕೈ ಹಿಡಿದೆಳೆದ ಸೂರಜ್ ತನ್ನೆದುರಲ್ಲಿ ತಾನೇ ಪೂಜೆ ಮಾಡಿದ್ದ ಮಾಂಗಲ್ಯ ಸರವನ್ನು ಕೈಗೆತ್ಕೊಂಡು ತನ್ನ ಮಡಿಲಿನಲ್ಲಿ ಕುಳಿತಿದ್ದ ಸಾನ್ವಿ ಕೊರಳಿಗೆ ಮೂರು ಗಂಟು ಬಿಗಿದೇ ಬಿಟ್ಟ. ಇದ್ದಕ್ಕಿದ್ದ ಹಾಗೆ ಸೂರಜ್ ಮಡಿಲಿಗೆ ಬಿದ್ದ.